Notesjunction YouTube ಚಾನಲ್ಗೆ ಸ್ವಾಗತ. ನಾವು ಯಾವುದೇ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಬೇಕಂದ್ರೆ ಫಸ್ಟ್ ನಮಗೆ ಬೇಸಿಕ್ ಸ್ಟ್ರಾಂಗ್ ಆಗಿರೋದು ತುಂಬ ಮುಖ್ಯ. ಬೇಸಿಕ್ಸ್ ಅಂದರೆ ಏನಪ್ಪ ಅಂದರೆ 6ರಿಂದ 10ನೇ ತರಗತಿಯೊಳಗಿನ ಪಠ್ಯಕ್ರಮ ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. KAS, FDA, SDA, VAO, Group C, Group B ಮುಂತಾದ ಪರೀಕ್ಷೆಗಳಲ್ಲಿ 6ರಿಂದ 10ನೇ ತರಗತಿಯೊಳಗಿನ ಸಿಲೆಬಸ್ನಿಂದ ಸಾಕಷ್ಟು ಪ್ರಶ್ನೆಗಳು ಬಂದಿರುತ್ತವೆ. ಇವನ್ UPSCಗೂ ಕೂಡ ಇದು ತುಂಬ ಇಂಪಾರ್ಟೆಂಟ್. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು 6ರಿಂದ 10ನೇ ತರಗತಿನ ಬುಕ್ಸ್ನ ಓದಿ ಅದು ತುಂಬ ಎಕ್ಸಾಮ್ಗೆ ಮುಖ್ಯ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಯಾರೂ ಕೂಡ ಕ್ಲಾಸಸ್ನಾಗಲಿ ಅದರ ಒಂದು ಸಾರಾಂಶಗಳ ನೋಟ್ಸನ್ನಾಗಲಿ ಕೊಡೋದಿಲ್ಲ. ಆದರೆ ನಾವು ನಿಮಗೆ ನಮ್ಮ Notesjunction YouTube ಚಾನಲ್ನ ಮೂಲಕ ಕ್ಲಾಸ್ನ ಜೊತೆಗೆ ಸಮರೈಸ್ಡ್ ಹ್ಯಾಂಡ್ ರಿಟನ್ ನೋಟ್ಸನ್ನು ಕೊಡುತ್ತೇವೆ. ಈಗ ನೀವು ಇಡೀ ಯೂಟ್ಯೂಬನ್ನು ಸರ್ಚ್ ಮಾಡಿ ನೋಡಿ, ಅಲ್ಲಿ ನಿಮಗೆ ಪೂರ್ತಿ ಕ್ಲಾಸಸ್ನ ಜೊತೆಗೆ ಯಾರೂ ಕೂಡ ಹ್ಯಾಂಡ್ ರಿಟನ್ ಸಮರೈಸ್ ನೋಟ್ಸನ್ನು ಕೊಡೋದಿಲ್ಲ. ಆದ್ದರಿಂದ ನಾವು ನಿಮಗೆ ಇದನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಆದ್ದರಿಂದ ಈ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡಿ. ಕೆಲವರಿಗೆ ಈ ವಿಡಿಯೋನ ಅಗತ್ಯ ತುಂಬ ಇರುತ್ತವೆ, ಅಂತಹವರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಈ ಸೀರೀಸ್ನ ಜಾಯಿನ್ ಮಾಡಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಈಗ ಒಂದೊಳ್ಳೆ ಕೋಟ್ನ ಮೂಲಕ ಇವತ್ತಿನ ಕ್ಲಾಸನ್ನು ಶುರು ಮಾಡೋಣ. ಇವತ್ತಿನ ಕೋಟ್ ಏನಂದರೆ, "Without education there is no future." ಇವತ್ತಿನ ಕೋಟ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ನೋಡೋಣ. ಈಗ ನಾವು ಕ್ಲಾಸನ್ನು ಶುರು ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ 6ನೇ ತರಗತಿ ಅಧ್ಯಾಯ ಒಂದಾಗಿರುವ ಇತಿಹಾಸದ ಪರಿಚಯ ಹಾಗೂ ಆರಂಭಿಕ ಸಮಾಜದ ಕುರಿತು ನೋಡೋಣ. ಫಸ್ಟ್ ನಮಗೆ ಇತಿಹಾಸ ಎಂದರೇನು ಅಂತ ಬೇಸಿಕ್ ಗೊತ್ತಿರಬೇಕು. ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದು ಇತಿಹಾಸ ಅಥವಾ ಇತಿಹಾಸವೇ ಸ್ಮರಣ ಶಕ್ತಿಯಾಗಿದೆ. ನಮ್ಮ ಇತಿಹಾಸದ ಪಿತಾಮಹ ಅಂತ ನಾವು ಹೆರೋಡೋಟಸ್ ಅವರನ್ನು ಗುರುತಿಸುತ್ತೇವೆ. ಹೆರೋಡೋಟಸ್ ರವರು ಗ್ರೀಕ್ ದೇಶದವರು. ಈಗ ಇತಿಹಾಸ ರಚನೆಗೆ ನಮಗೂ ಆಧಾರಗಳು ತುಂಬ ಮುಖ್ಯ. ಇತಿಹಾಸ ರಚನೆಗೆ ಆಧಾರಗಳು ತುಂಬ ಮುಖ್ಯ ಅಲ್ವಾ? ಸೊ ಆಧಾರವಿಲ್ಲದೆ ಇತಿಹಾಸವೇ ಇಲ್ಲ. ಈಗ ಇತಿಹಾಸಗಳು ನಮಗೆ ರಚನೆಗೆ ಆಧಾರಗಳು ನಮಗೆ ದೊರೆಯಬೇಕಾದರೆ ಉತ್ಖನನವನ್ನು ನಾವು ಕೈಗೊಳ್ಳಬೇಕು. ಉತ್ಖನನ ಎಂದರೆ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕ ಭೂ ಅಗೆತವಾಗಿದೆ ಅಥವಾ ವೈಜ್ಞಾನಿಕ ಭೂ ಅಗೆತವೇ ಉತ್ಖನನವಾಗಿದೆ. ಇತಿಹಾಸದ ಆಧಾರಗಳು ಸಾಹಿತ್ಯಿಕ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳಂತೂ ನಾವು ಎರಡು ಪ್ರಕಾರಗಳಲ್ಲಿ ವಿಂಗಡಿಸ್ತೇವೆ. ನೆಕ್ಸ್ಟು ಸಾಹಿತ್ಯಿಕ ಆಧಾರಗಳು ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ದೇಶೀಯ ಸಾಹಿತ್ಯ ಹಾಗೂ ವಿದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂದರೆ ದೇಶೀಯ ಲೇಖಕರು, ಬರಹಗಾರರು ಬರೆದ ಬರವಣಿಗೆ ಅಥವಾ ಗ್ರಂಥಗಳನ್ನು ದೇಶೀಯ ಸಾಹಿತ್ಯವೆಂದು ನಾವು ಕರೆಯುತ್ತೇವೆ. ವಿದೇಶಿ ಸಾಹಿತ್ಯ ಅಂದರೆ ವಿದೇಶದಿಂದ ಬಂದ ಪ್ರವಾಸಿಗರು ಬರೆದಂತಹ ಸಾಹಿತ್ಯವನ್ನು ನಾವು ವಿದೇಶಿ ಸಾಹಿತ್ಯ ಅಂತ ಕರಿತೇವೆ. ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಯಾಗಿ ಅಶ್ವಘೋಷನ ಬುದ್ಧ ಚರಿತೆ, ಬಾಣಭಟ್ಟನ ಹರ್ಷಚರಿತೆ, ಕಲ್ಹಣನ ರಾಜತರಂಗಿಣಿ, ಕಾಳಿದಾಸನ ರಘುವಂಶ, ಮಾಳವಿಕಾಗ್ನಿಮಿತ್ರ ಮುಂತಾದ ಕೃತಿಗಳನ್ನು ನಾವು ನೋಡಬಹುದು. ಹಾಗೆ ವಿದೇಶಿ ಸಾಹಿತ್ಯದಲ್ಲಿ ಮೆಗಸ್ತನಿಸನ ಇಂಡಿಕಾ, ಟಾಲೆಮಿಯ ತನ್ನ ಜಿಯಾಗ್ರಫಿ ಮುಂತಾದ ಕೃತಿಗಳನ್ನು ಕೂಡ ನಾವು ನೋಡಬಹುದು. ನೆಕ್ಸ್ಟ್ ಮೌಖಿಕ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ಮುಂತಾದವುಗಳನ್ನು ನಾವು ನೋಡಬಹುದು. ಮೌಖಿಕ ಸಾಹಿತ್ಯವೆಂದರೆ ತಲೆಮಾರುಗಳಿಂದ ತಲೆಮಾರುಗಳಿಂದ ನಮಗೆ ಜನರಿಂದ ಮೌಖಿಕವಾಗಿ ಬಂದಂತಹ ಇತಿಹಾಸವನ್ನು ನಾವು ಮೌಖಿಕ ಸಾಹಿತ್ಯದ ಮೂಲಕ ತಿಳಿಯಬಹುದು. ಇನ್ನು ಪುರಾತತ್ವ ಆಧಾರಗಳಲ್ಲಿ ನಾವು ಸ್ಮಾರಕಗಳು, ನಾಣ್ಯಗಳು, ಶಾಸನಗಳನ್ನು ಕೂಡ ನೋಡಬಹುದು. ಸ್ಮಾರಕಗಳು ಎಂದರೆ ಮಹತ್ವದ ನಿವೇಶನಗಳು ಅಥವಾ ರಚನೆಗಳಿಗೆ, ಕೋಟೆಗಳು, ಅರಮನೆಗಳು, ಗುಹೆಗಳು, ಗುಡಿಗಳು, ಬಸದಿಗಳು, ಮೂರ್ತಿಗಳು, ಸೂಕ್ತಗಳು ಮುಂತಾದವುಗಳು ಸ್ಮಾರಕಗಳಿಗೆ ಉದಾಹರಣೆಗಳಾಗಿವೆ. ಕರ್ನಾಟಕದಲ್ಲಿ ನಾವು ಬೇಲೂರು, ಹಳೆಬೀಡು, ಹಂಪಿ ಮುಂತಾದ ಸ್ಥಳಗಳಲ್ಲಿ ಸ್ಮಾರಕಗಳನ್ನು ನಾವು ನೋಡಬಹುದು. ಈಗ ನಾಣ್ಯಗಳು ಎಂದರೆ ನಾಣ್ಯಗಳ ಅಧ್ಯಯನವು ನಾಣ್ಯಶಾಸ್ತ್ರವಾಗಿದೆ. ನಾಣ್ಯಗಳು ಕಾಲ, ರಾಜವಂಶ, ಆರ್ಥಿಕ ಸ್ಥಿತಿ, ಧರ್ಮ, ಲಿಪಿ, ಭಾಷೆ ಮುಂತಾದ ಸಾಕಷ್ಟು ವಿಷಯಗಳನ್ನು ತಿಳಿಯಲು ನಮಗೆ ಆಧಾರವನ್ನು ಒದಗಿಸುತ್ತವೆ. ಹಾಗೆ ಶಾಸನಗಳು ಇತಿಹಾಸ ರಚನೆಯಲ್ಲಿ ಅತ್ಯಂತ ಮೌಲ್ಯಯುತ ಹಾಗೂ ನಂಬಲಾರ್ಹವಾದ ಆಧಾರಗಳಾಗಿವೆ. ಇವು ಸಮಕಾಲೀನವಾಗಿದ್ದು ಘಟನೆಗಳಿಗೆ ನೇರ ಸಂಬಂಧವನ್ನು ಹೊಂದಿರುವುದರಿಂದ ಹೆಚ್ಚು ವಿಶ್ವಾಸಾರ್ಹವಾಗಿವೆ. ಈಗ ನೆಕ್ಸ್ಟ್ ನೋಡೋಣ ಇತಿಹಾಸದಲ್ಲಿ ಕಾಲಗಣನೆ. ನಮಗೆ ಯಾವುದೇ ಇತಿಹಾಸದ ಸಂಪೂರ್ಣ ಜ್ಞಾನವನ್ನು ಪಡೆಯಬೇಕಾದ್ರೆ ನಾವು ಇತಿಹಾಸದಲ್ಲಿ ಕಾಲಗಣನೆ ತುಂಬ ಆಗುತ್ತೆ. ಈಗ ನಾವು ಯೇಸು ಬದುಕಿದ ಕಾಲಾವಧಿಯನ್ನು 0 ಎಂದು ತೆಗೆದುಕೊಂಡರೆ ಅದರ ಹಿಂದಿನ ಕಾಲಾವಧಿಯನ್ನು ಸಾಮಾನ್ಯ ಶಕ ಪೂರ್ವವೆಂತಲೂ ಅದರ ನಂತರದ ಕಾಲಾವಧಿಯನ್ನು ಸಾಮಾನ್ಯ ಶಕವೆಂತಲೂ ನಾವು ಗುರುತಿಸಬಹುದು. ಹಾಗೆ ಇತಿಹಾಸದಲ್ಲಿ ಇನ್ನೂ ಮೂರು ಪ್ರಕಾರಗಳಿವೆ: ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ ಹಾಗೂ ಇತಿಹಾಸ ಕಾಲ. ಪ್ರಾಗೈತಿಕ ಇತಿಹಾಸ ಕಾಲವೆಂದರೆ ಅಕ್ಷರದ ಪರಿಚಯವಿಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಕ ಇತಿಹಾಸ ಕಾಲವೆಂತಾರೆ. ಉದಾಹರಣೆಗೆ ಶಿಲಾಯುಗಗಳು, ಅಲ್ಲಿ ಅಕ್ಷರದ ಆದಷ್ಟು ಯಾವುದೇ ರೀತಿಯ ಅಕ್ಷರದ ಪರಿಚಯವೇ ಇರಲಿಲ್ಲ, ಆದ್ದರಿಂದ ಅದನ್ನು ಪ್ರಾಗೈತಿಕ ಇತಿಹಾಸ ಕಾಲವೆಂದು ನಾವು ಕರೆಯುತ್ತೇವೆ. ನೆಕ್ಸ್ಟ್ ಬರುವಂತಹ ಕಾಲ ಪೂರ್ವಭಾವಿ ಇತಿಹಾಸ ಕಾಲ. ಅಕ್ಷರದ ಪರಿಚಯವಿದ್ದು ಅವುಗಳನ್ನು ಇಂದು ನಮಗೆ ಓದಲು ಸಾಧ್ಯವಿಲ್ಲದಿರುವಂತಹ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲವೆಂದು ನಾವು ಕರೆಯುತ್ತೇವೆ. ಉದಾಹರಣೆಗೆ ಹರಪ್ಪ ನಾಗರಿಕತೆಯ ಕಾಲ. ಅಲ್ಲಿ ನಾವು ಲಿಪಿಗಳನ್ನು ನೋಡಬಹುದು, ಆದರೆ ನಮಗೆ ಇಂದು ಅದನ್ನು ಓದಲು ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ಪೂರ್ವಭಾವಿ ಇತಿಹಾಸ ಕಾಲವೆಂದು ನಾವು ಕರೆಯುತ್ತೇವೆ. ಇತಿಹಾಸ ಕಾಲ ನೆಕ್ಸ್ಟು ಇತಿಹಾಸ ಕಾಲ ಬರುತ್ತದೆ. ಅಕ್ಷರದ ಪರಿಚಯವಿರುವುದೋ ಮತ್ತು ಆ ಅಕ್ಷರಗಳನ್ನು ಇಂದು ನಮಗೆ ಓದಲಾಗುವುದು ಆ ಕಾಲವನ್ನು ಇತಿಹಾಸ ಕಾಲ ಅಂತ ನಾವು ಕರಿತೇವೆ. ಸೊ ಸಿಂಪಲ್ ಅಲ್ವಾ? ನೆಕ್ಸ್ಟ್ ನೋಡೋಣ. ಪ್ರಾಗೈತಿಕ ಇತಿಹಾಸ ಕಾಲದಲ್ಲಿ ಮೂರು ಹಂತವನ್ನು ನೋಡಿದ್ವಿ. ಅದೇ ನಾವು ಶಿಲಾಯುಗ ಕಾಲಗಳಲ್ಲಿ ಅಕ್ಷರದ ಪರಿಚಯವಿಲ್ಲ ಅಂತ ನೋಡಿದ್ವಲ್ಲ, ಅದರಲ್ಲಿ ಮತ್ತೆ ಮೂರು ವಿಧ. ಹಳೆ ಶಿಲಾಯುಗ. ಹಳೆ ಶಿಲಾಯುಗ ಹಳೆ ಶಿಲಾಯುಗ ಕಾಲದ ಕೊನೆಯ ಘಟ್ಟದಲ್ಲಿ ಆಹಾರ ಬೇಟೆಯಾಡುವುದು, ಮೀನು ಹಿಡಿಯುವುದು ಮುಂತಾದವುಗಳನ್ನು ಜನರು ಕಲಿತರು. ಮೊದಲ ಬಾರಿಗೆ ಬೆಂಕಿ ಪರಿಚಯವಾಗಿದ್ದು ಕೂಡ ಹಳೆ ಶಿಲಾಯುಗ ಕಾಲದಲ್ಲಿ. ಹಳೆ ಶಿಲಾಯುಗ ಕಾಲದ ಪ್ರಮುಖ ನೆಲೆಗಳನ್ನು ನಾವು ಈಗ ನೋಡೋಣ. ಮಧ್ಯಪ್ರದೇಶದ ಬೇಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ, ಬೈಚನಾಳ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಅತ್ತಿರಾಮಪಕ್ಕಂ ಎಕ್ಸ್ಟ್ರಾ ಮುಂತಾದ ಸ್ಥಳಗಳನ್ನು ನಾವು ನೋಡಬಹುದು. ಈಗ ನೆಕ್ಸ್ಟು ಮಧ್ಯಶಿಲಾಯುಗವನ್ನು ನಾವು ನೋಡೋಣ. ಮಧ್ಯ ಶಿಲಾಯುಗ ಕಾಲವನ್ನು ನಾವು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲ ಅಂತ ಕರಿತೇವೆ. ಆದ್ದರಿಂದ ಇದನ್ನು ಸೂಕ್ಷ್ಮ ಶಿಲಾಯುಗ ಕಾಲ ಅಂತ ನಾವು ಕರೆಯುತ್ತೇವೆ. ಇದರಲ್ಲಿ ಬಾಣಗಳನ್ನು ಬಳಸಿ ಬೇಟೆಯಾಡುವುದು, ಬರ್ಚಿಯನ್ನು ಬಳಸಿ ಬೇಟೆಯಾಡುತ್ತಿದ್ದರು, ಧಾನ್ಯಗಳನ್ನು ಆಹಾರವಾಗಿ ಸಂಗ್ರಹಿಸುತ್ತಿದ್ದರು ಮುಂತಾದ ಚಟುವಟಿಕೆಗಳನ್ನು ಈ ಕಾಲದಲ್ಲಿ ಕೈಗೊಂಡಿದ್ದರು. ಈ ಕಾಲದ ಪ್ರಮುಖ ನೆಲೆಗಳನ್ನು ನಾವೀಗ ನೋಡೋಣ. ಮಧ್ಯಪ್ರದೇಶದ ಭೀಮಬೆಟ್ಕ, ಆದಂಗರ, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ, ಗಣೇಶ್ವರ, ಪಶ್ಚಿಮ ಬಂಗಾಳದ ಬೀರಬಾನಪುರ, ಆಂಧ್ರ ಪ್ರದೇಶದ ವಾನಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್ ಮುಂತಾದ ಸ್ಥಳಗಳನ್ನು ನಾವು ನೋಡಬಹುದು. ನೆಕ್ಸ್ಟ್ ಬರುವಂತಹ ಕಾಲವೇ ನವಶಿಲಾಯುಗ. ಇಲ್ಲಿ ನಾವು ಜನರು ವಾಸಕ್ಕಾಗಿ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸಿದರು ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಕೃಷಿಯ ಉತ್ಪಾದನೆಯನ್ನು ಕೈಗೊಂಡಿದ್ದು ನವಶಿಲಾಯುಗ ಕಾಲದಲ್ಲಿ. ನವಶಿಲಾಯುಗ ಕಾಲದ ಪ್ರಮುಖ ನೆಲೆಗಳನ್ನು ನಾವೀಗ ನೋಡೋಣ. ಬಳ್ಳಾರಿ ಸಮೀಪದ ಸಂಗನಕಲ್ಲು ಆಯುಧ ಉತ್ಪಾದನೆಯ ಪ್ರಮುಖ ನೆಲೆಯಾಗಿತ್ತು. ಬಳ್ಳಾರಿ ಸಮೀಪದ ಸಂಗನಕಲ್ಲು ನವಶಿಲಾಯುಗ ಕಾಲದ ಆಯುಧ ಉತ್ಪಾದನೆಯ ಪ್ರಮುಖ ನೆಲೆಯಾಗಿತ್ತು. ಇದು ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರದ ಚಿರಾಂಡ ಮುಂತಾದ ಸ್ಥಳಗಳಾಗಿವೆ. ನೆಕ್ಸ್ಟ್ ಬರುವಂತಹ ಕಾಲ ತಾಮ್ರ ಮತ್ತು ಕಂಚಿನ ಶಿಲಾಯುಗ. ಇದರ ಪ್ರಮುಖ ನೆಲೆಗಳು ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮತ್ತು ಮುಂತಾದವು. ನೆಕ್ಸ್ಟು ಕಬ್ಬಿನ ಯುಗ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಕಬ್ಬಿಣದ ಬಳಕೆಯನ್ನು ನಾವು ನೋಡಬಹುದು. 3500 ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಇದರ ಬಳಕೆ ಇತ್ತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವನ್ನು ಕರೆಯುವರು. ಇದರ ಪ್ರಮುಖ ನೆಲೆಗಳು ಬನಹಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ ಮುಂತಾದವು ಸ್ಥಳಗಳನ್ನು ನಾವು ನೋಡಬಹುದು. ಈಗ ನಾವು ಈ ಪೂರ ಲೆಸನ್ನನ್ನು ನೋಡಿದ್ವಲ್ಲ ಸಮರೈಸ್ ನೋಟ್ಸ್ನ ಮೂಲಕ. ಈಗ ಇದರಲ್ಲಿ ಬರುವಂಥ ಟಾಪ್ 5 MCQ ಅನ್ನು ನಾವೀಗ ಸಾಲ್ವ್ ಮಾಡೋಣ. ಇತಿಹಾಸದ ಪಿತಾಮಹ ಯಾರು? ಹೆರೋಡೋಟಸ್. ಸೂಕ್ಷ್ಮ ಶಿಲಾಯುಗವೆಂದು ಡ್ಯಾಶ್ ಯುಗವನ್ನು ಕರೆಯುತ್ತಾರೆ. ಅದನ್ನು ಸೂಕ್ಷ್ಮ ಶಿಲಾಯುಗವೆಂದು ಮಧ್ಯಯುಗವನ್ನು ಕರೆಯುತ್ತಾರೆ. ನೆಕ್ಸ್ಟ್ ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಕಬ್ಬಿಣದ ಯುಗ.
ನೆಕ್ಸ್ಟು ನಾಲ್ಕನೇ ಕ್ವಶನ್ನು, ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಕಂಡುಬರುವುದು ಎಲ್ಲಿ? ಪಾಕಿಸ್ತಾನದ ಮೆಹರ್ಗರ್ನಲ್ಲಿ. ನೆಕ್ಸ್ಟ್ ಐದನೇ ಕ್ವಶನು, ಅಕ್ಷರದ ಪರಿಚಯವಿದ್ದರೂ ಸಹ ಅದನ್ನು ಇಂದು ಓದಲಾಗದ ಕಾಲವನ್ನು ನಾವೇನು ಅಂತ ಕರಿತೀವಿ? ಪೂರ್ವಭಾವಿ ಇತಿಹಾಸ ಕಾಲ. ಈಗ ನಾವು ಟಾಪ್ 5 ಕ್ವಶನನ್ನು ನೋಡಿದ್ವಿ. ನೆಕ್ಸ್ಟು ಈಗ ಟೆಕ್ಸ್ಟ್ ಬುಕ್ನಲ್ಲಿ ಓದ್ತೀವಿ ಅನ್ನೋರಿಗೆ ನಾವು ಟೆಕ್ಸ್ಟ್ ಬುಕ್ನಲ್ಲಿ ಮಾರ್ಕ್ ಹೈಲೈಟ್ ಮಾಡಿದ್ದೇವೆ ಯಾವ ಪಾಯಿಂಟ್ ಇಂಪಾರ್ಟೆಂಟ್ ಅಂತ, ಅದನ್ನು ಕೂಡ ನಾವು ನೋಡ್ಬೋದು. ನಿಮ್ಗೆ ಬೇಕಾದರೆ ನೀವು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಹೈಲೈಟ್ ಮಾಡ್ಕೋಬೋದು. ಬೇಕಾದರೆ ಹೇಳಿ, ನಾನು ನಿಮಗೆ ಟೆಕ್ಸ್ಟ್ ಬುಕ್ ಲಿಂಕನ್ನು ಕೂಡ ಕೊಡ್ತೇನೆ, PDF ಲಿಂಕನ್ನು ಕೂಡ ಕೊಡ್ತೇನೆ. ನೋಡಿ, ಈಗ ನಾನು ನಿಮಗೆ ಯಾವುದಾದ್ರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಹೈಲೈಟ್ ಮಾಡಿದ್ದೇನೆ, ಬೇಕಾದರೆ ನೀವು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಹೈಲೈಟ್ ಮಾಡ್ಕೋಬೋದು. ನೋಡಿ, ಯಾವುದ್ಯಾವುದು ತುಂಬ ಮುಖ್ಯ ಇದೆಯೋ ಅದನ್ನೆಲ್ಲ ನಾನು ನಿಮಗೆ ಹೈಲೈಟ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಬೇಕಾದರೆ ನೀವು ಕೂಡ ಹೈಲೈಟ್ ಮಾಡ್ಬೋದು. ನಿಮಗೆ ಯಾವುದೇ ಡೌಟ್ ಇದ್ದರೂ ನೀವು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ಸಾಲ್ವ್ ಮಾಡೋ ಪ್ರಯತ್ನ ನಾವು ಮಾಡ್ತೇವೆ. ಆದಷ್ಟು ಈ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡಿ, ಅಗತ್ಯವಿರುವ ಎಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕೆಂಬುದು ನಮ್ಮ ಆಶಯ. ನೋಡಿ, ನೀವು ಕೂಡ ಹೈಲೈಟ್ ಮಾಡ್ಕೋಬೋದು. ನೋಡಿ, ಹೀಗಿದೆ. ಇಡೀ ಪೂರ ಯೂಟ್ಯೂಬ್ ಸರ್ಚ್ ಮಾಡಿದರೂ ನಿಮಗೆ ಇಂತಹ ವಿಡಿಯೋ ಸಿಗೋದಿಲ್ಲ. ಅಂದರೆ ಸಮರೈಸ್ ನೋಟ್ಸ್ನ ಜೊತೆಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸುವಂಥದ್ದು, ಜೊತೆಗೆ ನಿಮಗೆ ಬೇಕಾದರೆ ಟೆಕ್ಸ್ಟ್ ಬುಕ್ನಲ್ಲಿ ಹೈಲೈಟ್ ಪಾಯಿಂಟ್ಸ್ನ ಹೈಲೈಟ್ ಮಾಡಿ ಕೊಡುವಂಥವ್ರು ಸಿಗೋದಿಲ್ಲ. ಸೊ ನೀವು ದಯವಿಟ್ಟು ಈ ವಿಡಿಯೋನ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಆದಷ್ಟು ಈ ವಿಡಿಯೋನ ಎಲ್ಲರ ಜೊತೆಗೂ ಶೇರ್ ಮಾಡಿ. ಈಗ ನಮ್ಮ ಪ್ರೆಸೆಂಟೇಷನ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿಕೊಳ್ಳಿ. ಈ ಸೀರೀಸ್ನಲ್ಲಿ ಪಾಲ್ಗೊಳ್ಳಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.